ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಸ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿವತ್ತಿನ ದಿನ ಈರುಳ್ಳಿ ಪಕೋಡ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಈ ವಿಧಾನದಲ್ಲಿ ಮಾಡೋದ್ರಿಂದ 100% ನಿಮಗೆ ಗರ್ಗರಿಯಾಗಿ ರುಚಿಕರವಾಗಿ ಈರುಳ್ಳಿ ಪಕೋಡ ರೆಡಿಯಾಗುತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಈ ರೀತಿ ಇದೆ. ಎಣ್ಣೆ, ಈರುಳ್ಳಿ, ನಾನು ಒಂದು 4ರಿಂದ 5 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಪಕೋಡಾಗೆ ಸಣ್ಣದಾಗಿ ಉದ್ದುದ್ದವಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಕರಿಬೇವು, ಅಚ್ಕಾರದ ಪೌಡರು, ಬ್ಯಾಡಗಿ ಮೆಣಸಿನ್ಕಾಯ್ದು, ಜೀರಿಗೆ, ಉಪ್ಪು, ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ನೀವು ಬೆಳ್ಳುಳ್ಳಿ ಬೇಕು ಅಂದ್ರೂ ಜಜ್ಜಿ ಹಾಕೋಬೋದು. ಈಗ ಇವನ್ನೆಲ್ಲ ಮಿಶ್ರಣ ಮಾಡೋದು ಹೇಗೆ ಅಂತ ನೋಡೋಣ. ಈ ಈರುಳ್ಳಿನ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಆ ಈರುಳ್ಳಿ ಎಲ್ಲ ಎಳೆಗಳು ಬಿಡಿಬಿಡಿಯಾಗಿ ಬರೋ ಥರ ನಾವು ಮಿಕ್ಸ್ ಇದು ಮಾಡ್ಕೋಬೇಕಾಗುತ್ತೆ. ಆ ಎಳೆ ಎಲ್ಲ ಅಂಟಿದ್ರೆ ಸಿಂಗಲ್ ಸಿಂಗಲ್ ಆಗಿ ಬರಲಿ ಅಂತ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಅಚ್ಕಾರದ ಪೌಡರು ಒಂದು 3 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಈ ಬ್ಯಾಡಗಿ ಮೆಣಸಿನ್ಕಾಯಿಂದ ಪೌಡರ್ ಮಾಡಿಟ್ಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ಈಗೆಲ್ಲ ನೀಟಾಗಿ ಉಪ್ಪು, ಖಾರ, ಈರುಳ್ಳಿ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆನಂತರ ಸ್ವಲ್ಪ ಜೀರಿಗೆ, ಓಮ್ ಕಾಳು ಬೇಕು ಅಂದ್ರೂ ಹಾಕ್ಕೊಳ್ಳಿ ನೀವು. ಇಲ್ಲಿ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ನಾನು ಟೀ ಸ್ಪೂನು ಚಿಕ್ಕದು ತಗೊಂಡಿರೋದ್ರಿಂದ ಒಂದು 3 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ನಂತರ ಒಂದು 4ರಿಂದ 5 ಕಡಲೆ ಹಿಟ್ಟು, ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ. ಈಗ ಆಲ್ರೆಡಿ ಈರುಳ್ಳಿನಲ್ಲಿ ನೀರಿನಂಶ ಇರೋದ್ರಿಂದ ಜಾಸ್ತಿ ನೀರು ಹಾಕ್ಕೋಬಾರ್ದು. ನೀರೇನಾದ್ರು ಜಾಸ್ತಿ ಹಾಕ್ಕೊಂಡು ನಂತರ ಅದು ಪಕೋಡ ಟೈಪ್ ಆಗುತ್ತೆ. ಸ್ವಲ್ಪ ನೀರು ಚುಮ್ಸ್ಕೊತಾ ಇದ್ದೀನಿ ಅಷ್ಟೇ. ನೀರು ಅಥವಾ ಕಡಲೆ ಹಿಟ್ಟು ಏನಾದ್ರು ನೀವು ಜಾಸ್ತಿ ಹಾಕ್ಕೊಂಡ್ರೆ ಅದು ಬೋಂಡಾ ಟೈಪ್ ಆಗಿಬಿಡುತ್ತೆ. ಸ್ವಲ್ಪನೇ ಹಾಕ್ಕೋಬೇಕಾಗುತ್ತೆ.
ಈಗೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾಗಿದೆ. ಈಗ ಮೇಯ್ನು ಸೀಕ್ರೆಟ್ ಪಕೋಡ ಗರ್ಗರಿಯಾಗಿ ಬರಬೇಕು ಅಂತ ಅಂದರೆ ಕಾದಿರೋ ಎಣ್ಣೆ ಹಾಕಿದ್ರೆ ಗರ್ಗರಿಯಾಗಿ ರುಚಿಕರವಾಗಿಯೂ ಇರುತ್ತೆ. ಬಿಸಿ ಮಾಡಿ ಇಟ್ಕೊಂಡಿರಬೇಕು ಎಣ್ಣೆನ. ಈಗೆಲ್ಲ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಲಾಸ್ಟಲ್ಲಿ ಕರಿಬೇವು. ನಂತರ ಈಗ ಬಾಣಲಿನಲ್ಲಿ ಎಣ್ಣೆ ಇಟ್ಕೊಂಡು ಎಣ್ಣೆ ಕಾದ ನಂತರ ಪಕೋಡನ ಹಾಕ್ಕೋಬೇಕಾಗುತ್ತೆ. ಉಂಡೆ ಕಟ್ಟಿ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಹೀಗೆ ಸುಮ್ಮನೆ ಫ್ರೀಯಾಗಿ ಬಿಟ್ಟರೆ ಅದು ಪಕೋಡ ಚೆನ್ನಾಗಿ ಬರುತ್ತೆ ಗರ್ಗರಿಯಾಗಿ. ಸೈಡ್ ಸೈಡಲ್ಲೆಲ್ಲ ಗರ್ಗರಿಯಾಗಿ ಮತ್ತು ಮಧ್ಯ ಸ್ವಲ್ಪ ದಪ್ಪವಾಗಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕರಿಬೇವು ದೇಹಕ್ಕೆ ತುಂಬಾ ಒಳ್ಳೆಯದು ಇರೋದ್ರಿಂದ ಆರೋಗ್ಯಕ್ಕೆ ಕರಿಬೇವು ಇನ್ನೂ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಈಗ ಪಕೋಡ ರೆಡಿಯಾಗಿದೆ. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡಿ, ಯಾವುದೇ ಫುಡ್ ಕಲರ್ ಹಾಕ್ಕೊಂಡಿಲ್ಲ, ಏನೂ ಇಲ್ಲ. ಬ್ಯಾಡಗಿ ಮೆಣಸಿನ್ಕಾಯ್ದು ಕಲರ್ ಹೇಗೆ ಇದೆ ಅಂತ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. 100% ಗರ್ಗರಿಯಾಗಿ ಬರುತ್ತೆ ಈ ವಿಧಾನದಲ್ಲಿ ಮಾಡೋದ್ರಿಂದ. ನೀವು ಏನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತು ನಾನು ಮಾಡೋ ವಿಧಾನ ಅಡುಗೆಗಳು ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. Thank you.